ಡೊಂಗಿ ರೈತ ವರ್ತೂರು ಸಂತೋಷನ ಮತ್ತಷ್ಟು ಅನಾಚಾರಗಳನ್ನು ಬಯಲಿಗೆ ತನ್ನಿ ಎಂದು ಒತ್ತಾಯಿಸಿದ ಆನೇಕಲ್ ರೈತ ರಮೇಶ.
ಅಲ್ಲ ಸರ್, ಫಸ್ಟ್ ಇಂದ ಮಾಡಿ ಇವಾಗ ಅರ್ಧಕ್ಕೆ ಬಿಟ್ಬಿಟ್ರೆ ಹೆಂಗ್ ಸರ್?
ಅಲ್ಲ, ಈಗ ಏನು ಸಮಸ್ಯೆ ಏನು ಅಂತ?
ಅಲ್ಲ ಸರ್, ಅವನು ಡೋಂಗಿ ರೈತ ಸರ್ ಫಸ್ಟ್.
ಓಕೆ, ಅದ್ರ ಬಗ್ಗೆ ಸಾಕಷ್ಟು ಹಾಕಿದೀವಿ
ಅವನು ರೈತನ್ಗಿರ್ಬೇಕು. ಹಾ,
ಸಾಕಷ್ಟು ಹಾಕಿದೀವಿ.
ಅದಕ್ಕೆ ಸರ್ ಯಾಕೆ ನಿಲ್ಸ್ಬಿಟ್ರಿ ಅಂತ ಕೇಳಿ ಕೇಳೋಣ ಅಂತ ಫೋನ್ ಮಾಡಿ ಸರ್. ನಾವು ಆನೇಕಲ್ಲಿಂದ ಸರ್.
ಆನೇಕಲ್ಲಿಂದ. ಏನ್ ಹೆಸರು ಇವ್ರ?
ನಮ್ದು ರಮೇಶ್ ಅಂತ ಸರ್. ನಾವು
ರಮೇಶ್ ಅಂತನಾ? ಓಕೆ.
ಹಾ ಸರಿ, ಮುಂದುವರ್ಸಿ ಸರ್, ಮತ್ತೆ ನಿಲ್ಸ್ಬೇಡಿ ಸರ್ ವಿಡಿಯೋ ಮಾಡೋದು.
ಈಗ ಖಂಡಿತ. ಏನ್ ಅನುಕೂಲ ಇದೆ ಅಂತೀರಾ ಜನಗಳಿಗೆ?
ಇದೆ ಸರ್, ಇದೆ ಸರ್. ಅವನು ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾನೆ ಸರ್ ಹಳ್ಳಿಕಾರ್ ಬಗ್ಗೆ. ಮೊದಲನೇದಾಗಿ ಅವ್ನ್ ಯಾವ ರೈತನೂ ಅಲ್ಲ, ಏನೂ ಅಲ್ಲ ಸರ್ ಅವನು.
ಓಕೆ
ಇದೇ ಸರ್, ಜನಗಳ ಹತ್ರ ಎಲ್ಲ ಸುಳ್ಳು ಪಳ್ಳು, ನೀವೇ ಹೇಳ್ದಂಗೆ ಸುಳ್ಳಿನ ಸರ್ದಾರ ಸರ್ ಅವನು.
ಓಕೆ
ಜನಕ್ಕೆಲ್ಲ ರಾಂಗ್ ಇನ್ಫಾರ್ಮೇಶನ್ ಕೊಟ್ಕೊಂಡು ಯುವ ಪೀಳಿಗೆಯನ್ನ ದಾರಿ ತಪ್ಪಿಸ್ತಾ ಇದ್ದಾನೆ ಸರ್ ಅವನು.
ಓಕೆ, ನಿಜ ನಿಜ
ಕೆಜಿ ಗಟ್ಲೆ ಚೈನ್ ಹಾಕೋನು ಕಾರಲ್ಲಿ ಓಡಾಡೋನ್ ಯಾವ ರೈತ ಸರ್ ಅವನು?
ನಿಜ ನಿಜ.
ಆತ ಆತ ದೊಡ್ಡ ಶೋಕಿಲ್ಲ ಅಲ್ಲ ಸರ್. ರೈತನ್ಗಿರ್ಬೇಕಾದ ಯಾವ ಲಕ್ಷಣನೂ ಆತನಲ್ಲಿಲ್ಲ ಸರ್.
ಓಕೆ,
ಅದಕ್ಕೆ ಯಾಕೆ ಸರ್ ವಿಡಿಯೋ ಮಾಡೋದೇ ನಿಲ್ಸ್ಬಿಟ್ರಿ ನೀವು?
ಅಲ್ಲಿ ವಿಡಿಯೋ ಮಾಡಿ ನಿಲ್ಸಿಲ್ಲ, ಅದು ಕೆಲವು ಕಾರಣಾಂತರದಿಂದ ಸ್ಟಾಪ್ ಆಗಿದೆ ಅಷ್ಟೇ ಅದು.
ಹಾ.
ನಮಸ್ಕಾರ. ಕೆಲ ತಿಂಗಳಿಂದ ನಾವುಗಳು ತಾನೊಬ್ಬ ಭಾಳ ಸಾಚ ವ್ಯಕ್ತಿ, ಮುಗ್ಧ, ನಿಜವಾದ ರೈತ, ಹಳ್ಳಿಕಾರ ಎನ್ನುವಂಥದ್ದನ್ನು ಇಡೀ ಪ್ರಪಂಚಕ್ಕೆ ತೋರಿಸಿದ್ದೀನಿ, ಇಡೀ ರಾಜ್ಯಕ್ಕೆ ತೋರಿಸಿದ್ದೀನಿ ಅಂತ ಹೇಳಿಕೊಂಡು ನಾಟಕ ಆಡ್ಕೊಂಡು ಬಿಗ್ ಬಾಸ್ನಲ್ಲಿ ಮುಗ್ಧ ರೈತನಂತೆ ಸಂಭಾವಿತಂತೆ ವರ್ತಿಸಿ ಹೊರಬರುತ್ತಿದ್ದಂತೆ ತನ್ನ ನಿಜವಾದ ಬಣ್ಣ ಏನು, ಕೊಳಕ ಪಳಕ ಮಾತಾಡೋ ವ್ಯಕ್ತಿ, ಹಲ್ಕ ಹಲ್ಕ ಮಾತುಗಳನ್ನು ಆಡುವಂಥ ವ್ಯಕ್ತಿ, ತಾನೊಬ್ಬ ಸಂಸಾರಿ ಅಲ್ಲ, ತಾನು ಆಡಿದ್ದೆ ಆಟ ಎನ್ನುವಂಥ ಕೆಟ್ಟ ವರ್ತನೆಯ ವ್ಯಕ್ತಿ ಎನ್ನುವುದರ ಜೊತೆಗೆ ತನ್ನ ಹಿಂದೆ ಇರುವವರು ಕೂಡ ಪುಡಿ ರೌಡಿಗಳಂಥವರು, ಅತಿ ಕೆಟ್ಟ ವ್ಯಕ್ತಿಗಳು, ದುಂಡಾವರ್ತನೆ ತೋರುವಂಥವರು ಇದ್ದಾರೆ ಎನ್ನುವುದನ್ನು ತಾನಾಗಿಯೇ ತೆರೆದಿಟ್ಟುಕೊಂಡಂಥ ಡೂಪ್ಲಿಕೇಟ್ ರೈತನ ಬಗ್ಗೆ ನಾವು ಒಂದಿಷ್ಟು ವರದಿಗಳನ್ನು ಮಾಡೋದನ್ನು ನಿಲ್ಲಿಸಿದ್ದೆವು. ಕಾರಣ ಇಷ್ಟೇ, ಕೆಲವು ರೈತರು, ಸರ್ ಒಳ್ಳೆ ಕೆಲಸ ಮಾಡಿದಿರಿ, ಆತನ ಬಗ್ಗೆ ಎಲ್ಲ ಅನಾಚಾರಗಳನ್ನು ಒಂದೊಂದು ತೆರೆದಿಟ್ರಿ, ನಾವು ಹೇಳಿಕೆಗಳು ಕೊಟ್ವಿ, ನೀವು ಇಟ್ರಿ, ಒಳ್ಳೆ ಕೆಲಸ ಮಾಡಿದಿರಿ ಮಾಧ್ಯಮದೊಳಗೆ. ಅದರಲ್ಲಿ ಒಂದಿಬ್ಬರು ಸ್ವಾರ್ಥಕ್ಕಾಗಿ ಅವನ ಜೊತೆಗಿದ್ದಂಥವರೇ ಯಾವುದೋ ಉದ್ದೇಶ ಇಟ್ಕೊಂಡು ನಮ್ಮಲ್ಲೂ ಕೂಡ ಕೆಲವು ಹೇಳಿಕೆಗಳು ಹೇಳಿದರು. ಇರಲಿ, ಆ ಒಂದಿಬ್ಬರು ವ್ಯಕ್ತು ವ್ಯಕ್ತಿಗಳು ಅಂದರೆ ಒಂದಿಬ್ಬರು ಮೂರ್ನಾಲ್ಕು ಜನ ವ್ಯಕ್ತಿಗಳು ಬಿಟ್ಟರೆ ಆಲ್ಮೋಸ್ಟು ರೈತರುಗಳು ನಮಗೆ ಹೇಳಿಕೆ ಕೊಟ್ಟಿರುವಂಥದ್ದು. ತೆರೆದಿಟ್ವಿ, ಆತನ ನಿಜವಾದ ಬಣ್ಣ ಏನನ್ನೋದು ಗೊತ್ತಾಯಿತು, ನಮಗೂ ಕೂಡ ಸಾಕು ಅನ್ನಿಸ್ತು. ಯಾಕಂದರೆ ಆತನ ಜೊತೆಗಿರೋರೆಲ್ಲ ತುಂಬ ಕೊಳಕ ಕೊಳಕ ಮಾತನಾಡೋರು ಅಷ್ಟೇ ಅಲ್ಲ, ವಿಕೃತ ಕಾಮಿಗಳಂಥ ಮನಸ್ಥಿತಿಯನ್ನು ಹೊಂದಿದವರು ಅನ್ನೋದು. ಇದ್ರ ಬಗ್ಗೆ ಮತ್ತೆ ಮಾತಾಡ್ತೀನಿ. ಸದ್ಯಕ್ಕೆ ಈ ಬಗ್ಗೆ ಯಾಕೆ ನಾನು ಮತ್ತೆ ಇವತ್ತು ಈ ವಿಷಯವನ್ನು ಎತ್ತಾ ಇದ್ದೀನಿ ಅಂದರೆ, ನಾನೊಬ್ಬ ಗೌಡ, ಹಳ್ಳಿಕಾರ್ ಗೌಡ ಅಂತೇಳಿ ಹಳ್ಳಿಕಾರ್ ಗೌಡರನ್ನು ಹಾಗೂ ಮಂಡ್ಯ ಮೈಸೂರು ಭಾಗದ ಒಕ್ಕಲಿಗ ಗೌಡರನ್ನು ಯಾಮಾರಿಸಿ ಅವರ ಬೆಂಬಲದಿಂದ ಪ್ರಚಾರವನ್ನು ಗಿಟ್ಟಿಸ್ಕೊಂಡು ಅವ್ರನ್ನೆಲ್ಲ ಬಳಸ್ಕೊಂಡಂಥ ವ್ಯಕ್ತಿ ನಿಮ್ಮ ಚಾನಲ್ನಲ್ಲಿ ಅವನ ನಿಜವಾದ ಬಣ್ಣ ಬಯಲಾಗ್ತಾ ಇದ್ದಂಗೆ ನಾನು ಕ್ಷತ್ರಿಯ ಅಂತ ಬಂದ. ಅದೇ ಕ್ಷತ್ರಿಯ ಅವರ ಜನಾಂಗದ ಕೆಲ ವ್ಯಕ್ತಿಗಳು ಆತನ ಮಾಡುತ್ತಿರುವಂಥ ಅನಾಚಾರಗಳ ಬಗ್ಗೆ ನೇರ ನೇರವಾಗಿ ಮಾತನಾಡಿದ್ದಾರೆ. ಸರ್ ಬಿಡಬೇಡಿ, ಅವನು ಈ ಒಳ್ಳೆತನದ ಕೆಲಸಗಳು ಮಾಡ್ತೀನಿ, ಹಳ್ಳಿಕಾರ ಬೆಳೆಸ್ತೀನಿ ಅಂತೇಳಿ ಮತ್ತೆ ತನ್ನ ಅನಾಚಾರಗಳ ಮುಚ್ಚಿಡಲು ಬೇಡದಿರೋ ಕೆಲಸಗಳೆಲ್ಲ ಮಾಡ್ತಾ ಇದ್ದಾನೆ, ದಯವಿಟ್ಟು ಬಯಲಿಗಡೆ ಬಿಡಬೇಡಿ, ಅರ್ಧಕ್ಕೆ ಬಿಟ್ಟಾಗತ್ತೆ, ಮುಂದುವರಿಸಿ ಅಂತೇಳಿ ರಮೇಶ್ ಅನ್ನೋರು ನಮಗೆ ಕರೆ ಮಾಡಿ ತಿಳಿಸಿದ್ರು. ಅವ್ರ ಜೊತೆಗೆ ಇನ್ನೊಂದಷ್ಟು ಜನ ಮಾತಾಡಿದರು. ಏನು ಮಾತಾಡಿದ್ದಾರೆ ರಮೇಶ್ ಅವರು ಅಂತ ಮುಂದೆ ಇಡ್ತಾ ಇದ್ದೀನಿ, ದಯವಿಟ್ಟು ಗಮನಿಸಿ.
Hello sir, combination ಅಲ್ಲ ಸರ್?
Hello ಹಾ ಹೇಳಿ.
ಯಾಕೆ ಸರ್ ವರ್ತೂರ್ ಸಂತೋಷ್ ಅವ್ರ ವಿಡಿಯೋ ಹಾಕೋದು ನಿಲ್ಸ್ಬಿಟ್ಟಿದ್ದೀರಾ?
ಏನು ಯಾವ ಏನು ಆ ತರದ್ ಯಾವ್ದು ಸ್ಟೇಟ್ಮೆಂಟ್ ಬರ್ತಾ ಇಲ್ವಲ್ಲ?
ಅಲ್ಲ ಸರ್, ಫಸ್ಟ್ ಇಂದ ಮಾಡಿ ಇವಾಗ ಅರ್ಧಕ್ಕೆ ಬಿಟ್ಬಿಟ್ರೆ ಸರ್?
ಅಲ್ಲ, ಈಗ ಏನು ಸಮಸ್ಯೆ ಏನು ಅಂತ?
ಅಲ್ಲ ಸರ್, ಅವನು ಡೋಂಗಿ ರೈತ ಸರ್ ಫಸ್ಟ್.
ಓಕೆ, ಅದ್ರ ಬಗ್ಗೆ ಸಾಕಷ್ಟು ಹಾಕಿದೀವಿ
ಅವನು ರೈತನಿಗಿರ್ಬೇಕು. ಹಾ,
ಸಾಕಷ್ಟು ಹಾಕಿದೀವಿ.
ಅದಕ್ಕೆ ಸರ್ ಯಾಕೆ ನಿಲ್ಸ್ಬಿಟ್ರಿ ಅಂತ ಕೇಳಿ ಕೇಳೋಣ ಅಂತ ಫೋನ್ ಮಾಡಿ ಸರ್. ನಾವು ಆನೇಕಲ್ಲಿಂದ ಸರ್.
ಆನೇಕಲ್ಲಿಂದ. ಏನ್ ಹೆಸರು ಇವ್ರೆ?
ನಮ್ದು ರಮೇಶ್ ಅಂತ ಸರ್. ನಾವು
ರಮೇಶ್ ಅಂತನಾ? ಓಕೆ.
ಹಾ
ಮೊದ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಿ ಅವ್ರದ್ದು?
ಹೌದು ಸರ್, ಮೊದ್ಲಿಂದ ನೋಡ್ತಾ ಇದ್ದೀವಿ ಸರ್ ನಾವು.
Okay okay.
ಆತ ಆತ ದೊಡ್ಡ ಶೋಕಿಲ್ಲ ಅಲ್ಲ ಸರ್, ರೈತನಿಗಿರ್ಬೇಕಾದ ಯಾವ ಲಕ್ಷಣನೂ ಆತನಲ್ಲಿಲ್ಲ ಸರ್.
ಓಕೆ.
ಹಾ, ಅದಕ್ಕೆ ಯಾಕೆ ಸರ್ ವಿಡಿಯೋ ಮಾಡೋದೇ ನಿಲ್ಸ್ಬಿಟ್ರಿ ನೀವು?
ಅಲ್ಲಿ ವಿಡಿಯೋ ಮಾಡಿ ನಿಲ್ಸಿಲ್ಲ, ಅದು ಕೆಲವು ಕಾರಣಾಂತರದಿಂದ ಸ್ಟಾಪ್ ಆಗಿದೆ ಅಷ್ಟೇ ಅದು.
ಹಾ ಹಾ ಹಾ
ಕೆಲವು ರೈತರು ಸ್ಟೇಟ್ಮೆಂಟ್ ಕೊಟ್ಟರು, ಆಮೇಲೆ ನಾವು ಕೊಟ್ಟಿದ್ದನ್ನ ಹಾಕೋದ್ ಬೇಡ ಅಂತಾರೆ.
ಹಾ
ಅವ್ರ ಕಡೆ ಯಾರೋ ಬೆದರಿಸ್ತಾರಂತ ಹೇಳಿದ್ರು.
ಹಾ ಇಲ್ಲ ಸರ್, ನೀವು ಅದನ್ನ ಬಹಿರಂಗ ಮಾಡ್ಬಿಡಿ ಸರ್.
ಈಗ ಮೊನ್ನೆನೆ ಕೂಡ ಅವರು ತಿಂಡ್ಲು ನಂದೀಪ್ ಅವರ ಅಣ್ಣಂದು ಸ್ಟೇಟ್ಮೆಂಟ್ ಅವ್ರ ಅವ್ರ ಅಣ್ಣಂದು ವಿಡಿಯೋ ಹಾಕಿದಾಗ ಅವ್ರ ಅಣ್ಣ ಡಿಲೀಟ್ ಮಾಡ್ಬಿಡಿ ಸರ್ ಅಂತ ಹೇಳಿದ್ರು, ರಿಕ್ವೆಸ್ಟ್ ಮಾಡ್ಕೊಂಡ್ರು.
ಹಾ, ನಂದೀಪರ್ ನಂದೀಪರ್ ನಮ್ ಸ್ನೇಹಿತರೆ ಸರ್. ಹಾ ಹಾ
ಈ ತರ ಸ್ಟೇಟ್ಮೆಂಟ್ ಕೊಟ್ಟು ಡಿಲೀಟ್ ಮಾಡಿ ಹಾಕಿ ಹಾಕೋದ್ ಬೇಡ ಅಂತ ಹೇಳಿದ್ರೆ ನಾವ್ ಹೇಗೆ ಹಾಕೋದು ಹೇಳಿ?
ಹೌದು ಸರ್. ಅಲ್ಲ ಸರ್, ಎಲ್ಲಾ ಮಾಡ್ಕೊಂಬಂದ್ ಮಧ್ಯದಲ್ಲೇ ಕೈ ಬಿಟ್ಬಿಟ್ರೆ ಚೆನ್ನಾಗಿರಲ್ಲ ಸರ್.
ಅಲ್ಲಲ್ಲ, ಕೈ ಬಿಡಲ್ಲ, ಅದನ್ನ ಮುಂದುವರಿಸ್ತೀವಿ.
ಹಾ ಹಾ
ಅದನ್ನ ಸದ್ಯಕ್ಕೆ ಕೆಲವೊಂದು ಕಾರಣಗಳಿಂದ ಇದಾಗಿದೆ, ಬೇರೆ ಪ್ರಾಜೆಕ್ಟ್ ಎಲ್ಲ ಇತ್ತಲ್ವಾ, ಹಾಗಾಗಿ ಇದ್ ಮಾಡಿದ್ವಿ.
ಹಾ ಹಾ
ಈಗ ಹಾಕಕ್ಕೆ
ಸರಿ, ಏನು ಮುಂದುವರ್ಸಿ ಸರ್, ಮತ್ತೆ ನಿಲ್ಸ್ಬೇಡಿ ಸರ್ ವಿಡಿಯೋ ಮಾಡೋದು.
ಖಂಡಿತ ಏನ್ ಅನುಕೂಲ ಇದೆ ಅಂತೀರಾ ಜನಗಳಿಗೆ?
ಇದೆ ಸರ್, ಇದೆ ಸರ್. ಅವನು ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾನೆ ಸರ್ ಹಳ್ಳಿಕಾರ್ ಬಗ್ಗೆ. ಮೊದಲನೇದಾಗಿ ಅವ್ನ್ ಯಾವ ರೈತನೂ ಅಲ್ಲ, ಏನೂ ಅಲ್ಲ ಸರ್ ಅವನು.
ಓಕೆ
ಇದೇ ಸರ್, ಜನಗಳ ಹತ್ರ ಎಲ್ಲ ಸುಳ್ಳು ಪಳ್ಳು, ನೀವೇ ಹೇಳ್ದಂಗೆ ಸುಳ್ಳಿನ ಸರ್ದಾರ ಸರ್ ಅವನು.
ಓಕೆ
ಜನಕ್ಕೆಲ್ಲ ರಾಂಗ್ ಇನ್ಫಾರ್ಮೇಶನ್ ಕೊಟ್ಕೊಂಡು ಯುವ ಪೀಳಿಗೆಯನ್ನ ದಾರಿ ತಪ್ಪಿಸ್ತಾ ಇದ್ದಾನೆ ಸರ್ ಅವನು.
ಓಕೆ ನಿಜ ನಿಜ
ಕೆಜಿ ಗಟ್ಲೆ ಚೈನ್ ಹಾಕೋನು ಕಾರಲ್ಲಿ ಓಡಾಡೋನ್ ಯಾವ ರೈತ ಸರ್ ಅವನು?
ನಿಜ ನಿಜ.
ಕೇಳಿದ್ರ ಸ್ನೇಹಿತರೆ, ಈ ರೀತಿಯ ಒತ್ತಾಯಗಳು ನಮಗೆ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಬರ್ತಾ ಇದೆ. ಹಾಗಾಗಿ ಇದರ ಒಂದಿಷ್ಟು ಅನಾಚಾರಗಳನ್ನು ಮತ್ತೆ ತೆರೆದಿಡ್ತೀವಿ. ಎಷ್ಟೋ ಜನ ಹೇಳಿದರು, ಯಾಕೆ ನಿಲ್ಲಿಸ್ಬಿಟ್ರು, ಆತನ ಬಗ್ಗೆ ಯಾವುದೂ ವರದಿ ಬರ್ತಾ ಇಲ್ಲ, ಏನೋ ಸೆಟ್ಲ್ಮೆಂಟ್ ಆಯಿತು. ಇಲ್ಲ ಸ್ವಾಮಿ, ಯಾವುದೇ ಕಾರಣಕ್ಕೂ ನಿಮ್ಮ ಫಾರ್ಮ್ ಇಂಡಿಯಾ ಸೆಟ್ಲ್ಮೆಂಟು ಹೋಗೋದಿಲ್ಲ. ಸೆಟ್ಲ್ಮೆಂಟ್ಗೆ ಹೋಗೋರೇ ಬೇರೆ ಇದ್ದಾರೆ. ಅಂದರೆ ಆ ಡೂಪ್ಲಿಕೇಟ್ ರೈತನ ಜೊತೆಗಿರುವಂಥವ್ರು ಸೆಟ್ಲ್ಮೆಂಟ್ಗೆ ಹೋಗ್ಬೋದು, ನಾವು ಹೋಗಲ್ಲ, ನಮ್ಗೆ ಅದ್ರ ಅಗತ್ಯ ಇಲ್ಲ, ಅಗತ್ಯನೇ ಇಲ್ಲ ನಮಗದು, ಬೇಕಾಗಿಲ್ಲ ನಮಗೆ. ಅಂಥ ಸೆಟ್ಲ್ಮೆಂಟ್ಗೆ ಹೋಗೋದು, ಹಡವೆ ದುಡ್ಡುಗಳು ನಮ್ಗೆ ಅಗತ್ಯ ಇಲ್ಲ. ಭಗವಂತ ಚೆನ್ನಾಗಿಟ್ಟಿದ್ದಾನೆ. ನಮ್ಮ ಸಾಮಾಜಿಕ ಕಳಕಳಿ ನಮ್ಮದೇ ಅಂತ ರೈತರಿದ್ದಾರೆ, ರೈತರ ಪ್ರೀತಿ ಇದೆ, ಅದಕ್ಕಿಂತ ದೊಡ್ಡದ ಅಂತ ಹೇಳ್ತೀವಲ್ಲ, ರೈತರ ಪ್ರೀತಿ ದೊಡ್ಡದು ನಮಗೆ ಅಂತಿರಬೇಕಾದ್ರೆ ಇಂಥ ಕಚಡಗಳು, ಕೊಳಕ ಪಳಕ ಮಾತನಾಡುವಂಥ ವ್ಯಕ್ತಿತ್ವದ ವಿಕೃತ ಕಾಮುಕ ಮನಸ್ಸಿನ ವ್ಯಕ್ತಿತ್ವಗಳ ಕಡೆಯಿಂದ ನಮ್ಗೆ ಯಾವುದು ಸೆಟ್ಲ್ಮೆಂಟ್ ಬೇಕಾಗಿಲ್ಲ, ಹೋಗೋದಿಲ್ಲ. ಬಟ್ ಕೆಲವರು ಮಾಡ್ಕೊಂಡಿರ್ಬೋದು ಅನಿಸುತ್ತೆ, ಬಟ್ ನಮ್ಗೆ ಅದರ ಅಗತ್ಯ ಇಲ್ಲ. ಹಾಗಾಗಿ ಡೂಪ್ಲಿಕೇಟ್ ರೈತನ ವಿರುದ್ಧ ಮತ್ತೆ ರೈತರು ನಮ್ಮ ಚಾನಲ್ಗೆ, ನಿಮ್ಮ ಚಾನಲ್ಗೆ, ಫಾರ್ಮ್ ಇಂಡಿಯಾಗೆ ಮುಕ್ತವಾಗಿ ಅಭಿಪ್ರಾಯಗಳನ್ನು ಹಂಚ್ಕೋತಾ ಇದ್ದಾರೆ. ಬಟ್ ಒಂದೆರಡು ಸುದ್ದಿಗಳನ್ನು ಮಾತ್ರ ಈ ಚಾನಲ್ನಲ್ಲಿ, ನಿಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡ್ತೀವಿ. ಯಾಕಂದರೆ ಈ ಕೊಳಕ ಪಳಕ ಮಾತನಾಡುವ ವ್ಯಕ್ತಿಗಳದ್ದು ಸುದ್ದಿಗಳನ್ನು ನಮ್ಮ ನಿಮ್ಮ ಫಾರ್ಮ್ ಇಂಡಿಯಾ ಚಾನಲ್ನಲ್ಲಿ, ಇದೊಂದು ಮುಗ್ಧ ರೈತರ ಚಾನಲ್ಲು, ಜೊತೆಗೆ ರೈತರ ಜೊತೆಗೆ ಅಂತಷ್ಟೇ ಅಲ್ಲ, ನಮ್ಮ ಭಾರತ ದೇಶ ಕೃಷಿ ಪ್ರಧಾನ ದೇಶ. ಈ ದೇಶದಲ್ಲಿ ವಿವಿಧ ಭಾಗದ ವಿವಿಧ ಜನರ ವಿವಿಧ ಜನರ ದಿನಚರಿ ಚಟುವಟಿಕೆಗಳನ್ನು ತಮ್ಮ ಮುಂದಿಡಬೇಕಂತ ನಾವು ಹೊರಟಿದ್ದೀವಿ. ಹಾಗಾಗಿ ಈಗಾಗಲೇ ಈಗ ಮೊನ್ನೆ ತಾನೇ ಬಿ ಬಿ ಎಂ ಪಿಯಿಂದ ಆಶ್ರಯ ಸಂಸ್ಥೆ ನಾಯಿ ಸಾವಿಗೆ ಕಾರಣರಾಗಿದ್ದನ್ನು ತೆರೆದಿಟ್ಟು ಈಗ ಬಿ ಬಿ ಎಂ ಪಿ ಎಚ್ಚೆತ್ಕೊಂಡು ಆ ಸಂಸ್ಥೆಗೆ ಈ ಶಸ್ತ್ರಚಿಕಿತ್ಸೆ ಮಾಡಬಾರ್ದಂತ ಕಡಿವಾಣ ಹಾಕಿದೆ. ಅದು ನಮ್ಮ ನಿಮ್ಮ ಫಾರ್ಮ್ ಇಂಡಿಯಾ ಚಾನಲ್ನ ಇಂಪ್ಯಾಕ್ಟ್. ಅದೇ ಥರನೇ ಡೂಪ್ಲಿಕೇಟ್ ರೈತಂದು ಕೂಡ ನಾವು ಬಿಗ್ ಬಾಸ್ನಲ್ಲಿ ಶಾಂತ ಸ್ವಭಾವದ ಸಂಭಾವಿತ ಮುಗ್ಧ ರೈತನಂತ ನಾಟಕವಾಡಿದಂಥವನ್ನ ನಿಜವಾದ ಮುಖಬಣ್ಣವನ್ನು ಆತ್ಮೀಯ ತೆರೆದಿಟ್ಕೊಳ್ಳುವಂಥ ವ್ಯವಸ್ಥೆಯನ್ನು ನಾವು ಚಾನಲ್ ಮೂಲಕ ಮಾಡಿದ್ದೀವಿ. ಅದಕ್ಕೆ ತಾವುಗಳೆಲ್ಲ ಬೇಷ್ ಅಂದಿದ್ದೀರಿ. ಯಾವುದೋ ಕೆಟ್ಟ ಹುಳುಗಳು ನಮ್ಮ ಮನೆಯವರನ್ನು ನನ್ನನ್ನು ತುಂಬ ಕೆಟ್ಟದಾಗಿ ಬೈಕೊಂಡಿದ್ದಾರೆ. ಅದು ಕೂಡ ಅವ್ರ ವ್ಯಕ್ತಿತ್ವವನ್ನು ತೋರಿಸುತ್ತೆ, ಅವ್ರ ಮನೆಯವರು ಹೇಗಿದ್ದಾರೆ ಅಂತ ತೋರಿಸುತ್ತೆ, ಸಂಸ್ಕಾರ ತೋರಿಸುತ್ತೆ. ಹಾಗಾಗಿ ಅಂಥ ವ್ಯಕ್ತಿಗಳ ಕುರಿತಂತೆ ಈ ನಿಮ್ಮ ಫಾರ್ಮ್ ಇಂಡಿಯಾ ಚಾನಲ್ನಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಆ ಕುರಿತಂತೆ ಕೆಟ್ಟ ವರದಿಗಳನ್ನು, ಅಂದರೆ ಕೆಟ್ಟ ವರದಿಗಳಂದರೆ ಅವ್ರು ಮಾಡೋ ಅನಾಚಾರಗಳ ಸಂಬಂಧಪಟ್ಟಂಥ ವರದಿಗಳನ್ನು ಮಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ಆದಂಥ ಬೇರೆ ವೇದಿಕೆ ಇದೆ, ಆ ವೇದಿಕೆ ಮೂಲಕ ಪ್ರಸಾರ ಮಾಡ್ತೀವಿ. ಅದಕ್ಕೆ ತಮ್ಮ ಬೆಂಬಲ ಇರುತ್ತೆ ಅಂದ್ಕೋತೀನಿ. ಸದ್ಯಕ್ಕೆ ನಿಮ್ಮ ಫಾರ್ಮ್ ಇಂಡಿಯಾ ಚಾನಲ್ನಲ್ಲಿ ಕೃಷಿ ಪ್ರಧಾನವಾದ ನಮ್ಮ ರಾಷ್ಟ್ರದ, ನಮ್ಮ ರಾಜ್ಯದಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯದ ಕೃಷಿಕರು, ಜನಸಾಮಾನ್ಯರು, ಎಲ್ಲ ಥರದ ವ್ಯಕ್ತಿಗಳ ಜೀವನ ಶೈಲಿ, ಸಾಧನೆ ಸೇರಿದಂತೆ ಇತರೆ ಎಲ್ಲ ಸುದ್ದಿಗಳನ್ನು ಪ್ರಸಾರ ಮಾಡಲು ಆರಂಭಿಸ್ತಾ ಇದ್ದೀವಿ. ತಮ್ಮ ಬೆಂಬಲ ಇರಲಿ. ನಮಸ್ಕಾರ.